ಅಮಾವಾಸ್ಯೆ ಮಣ್ಣಿನ ಬಸವಣ್ಣನ ಖರೀದಿ ಜೋರು. ರೋಣ ಪಟ್ಟಣದಲ್ಲಿ ವಿಶೇಷವಾಗಿ ಆಚರಿಸುವ ರೈತರ ಮೊದಲ ಕೃಷಿ ಹಬ್ಬವಂತನೇ ಖ್ಯಾತಿಯನ್ನ ಪಡೆದಿರುವಂತಹ ಮಣ್ಣೆತ್ತಿನ ಅಮಾವಾಸ್ಯೆ ಶುಕ್ರವಾರ ಬಿಂದು ಮಣ್ಣಿನಿಂದ ಮಾಡಿದ ಎತ್ತುಗಳ ಜೋಡಿಗೆ ಪೂಜೆ ಮಾಡುವುದು ವಿಶೇಷವಾಗಿದೆ. ಮಣ್ಣಿನ ಎತ್ತುಗಳ ಮಾರಾಟ ಪಟ್ಟಣದಲ್ಲಿ ಹಾಗೂ ವಿವಿಧ ಕಡೆಗಳಲ್ಲಿ ಜೋರಾಗಿಯೇ ನಡೆಯಿತು. ರೈತರು ತಮ್ಮ ಆಪ್ತ ಮಿತ್ರ ಎತ್ತಿನ ಜೋಡಿಗೆ ವಿಶೇಷ ಪೂಜೆ ಮಾಡುವ ಮೂಲಕ ಉತ್ತಮ ಮಳೆ ಬೆಳೆಗಾಗಿ ಪ್ರಾರ್ಥಿಸುತ್ತಾರೆ. ತನ್ನದೇ ಆದ ವೈಶಿಷ್ಟ್ಯವನ್ನು ಹೊಂದಿರುವಂತಹ ಮಣ್ಣಿನ ಮೂರ್ತಿಗಳನ್ನು ಕುಂಬಾರ ಕುಟುಂಬದವರು ಮೂರು ತಲೆಮಾರುಗಳಿಂದ ಮಣ್ಣಿನ ಮೂರ್ತಿಗಳನ್ನು ತಯಾರಿಸಿ ಅಲ್ಪ ಹಣಕ್ಕೆ ಮಾರುವ ಕಾಯಕ ಮಾಡಿಕೊಂಡು ಬಂದಿದ್ದಾರೆ. ಈ ಬಾರಿ ಕೂಡ ಸಣ್ಣ ಬಸವಣ್ಣನವರು ಬಸವಣ್ಣನಿಗೆ ರೂಪಾಯಿ 50, ದೊಡ್ಡ ಬಸವಣ್ಣನಿಗೆ 100 ರೂಪಾಯಿಯಂತೆ ಮಾರಾಟವನ್ನು ಮಾಡಲಾಯಿತು. ಕೆಲವು ವಿಶೇಷ ಆಕರ್ಷಕ ಬಸವಣ್ಣ 250 ರೂಪಾಯಿವರೆಗೂ ಕೂಡ ಮಾರಾಟವನ್ನು ಮಾಡಲಾಯಿತು. ಮಣ್ಣಿನಿಂದ ತಯಾರಿಸಲ್ಪಟ್ಟ ಚಿಕ್ಕ ಮೂರ್ತಿಗಳನ್ನು ಮಾರುಕಟ್ಟೆಯಿಂದ ಖರೀದಿಸಿ ಪದ್ಧತಿಯಂತೆ ಮನೆಯಲ್ಲಿ ಪೂಜೆಯನ್ನ ಮಾಡ್ತಾರೆ. ಅನಂತರ ಅದಕ್ಕೆ ಮಳೆ, ಬೆಳೆ, ಆಯಸ್ಸು, ಸಂಪತ್ತು, ಸುಖ ಸಂತೋಷಕ್ಕಾಗಿ ವಿಶೇಷವಾಗಿ ಪ್ರಾರ್ಥಿಸುತ್ತೇವೆ ಅಂತ ರೈತರಾದ ಸುರೇಶ್ ಲಮಾಣಿಯವರು ನಮ್ಮ Rashtra Kranti Newsಗೆ ತಿಳಿಸಿದ್ದಾರೆ. ವರದಿ ಮೀಡಿಯಾ ಹೆಡ್ SV ಸಂಕನಗೌಡರು.
ಜವಾರಿ 30.
ಇವು 40 ಅನ್ರಿ. ಇವು ರೀ ದೊಡ್ಡವು?
ಒಂದ ಮಾತು ಹೊಳ ಮಾತಾಡ ಏನು 10 ರೂಪಾಯಿ ಯಾನ್ ದೊಡ್ಡ ಒಯ್ತಿದ್ರೆ ಇವ್ರು.
ಆ್ಯಕ್ಚುಲಿ ಅರ್ಲ ಪೂಜೆ ಮಾಡ್ಬೇಕ್ರಿ ಅದು.
ಎಲ್ಲ ಮುಟ್ಟಿ ಮೇಲ್.
ಹ್ಞೂ ರೀ.
ಈಗ ಅದನ್ನ ಅನ್ನಂಗಿಲ್ಲ.
ಹ್ಞೂ ರೀ.
ಚಂದ ನೋಡ್ರಿ.
200 ರೀ, 250 ರೀ.